ನಾನು ಕನ್ನಡದೊಂದಿಗೆ ಹಿಂದಿಯನ್ನು ಕೂಡ ಅಚ್ಚಾಕ್ಸಿದೆ. ಯಾಕೆಂದರೆ ಅವರು ಬರೆದದ್ದು ಯಾವ ಭಾಷೆಯಲ್ಲೋ ಆ ಭಾಷೆಯಲ್ಲೂ ಕೂಡ ಇರಲಿ ಅಂತ. ಕನ್ನಡ ಹೀಗೆ ಬರುತ್ತೆ. ಸಾಧು ದರ್ಶನವ ಮಾಡು ನೀನು ಪ್ರತಿದಿನ ಹಲವು ಸಲ, ಸಾಧು ದರ್ಶನವ ಮಾಡು ನೀನು ಪ್ರತಿದಿನ ಹಲವು ಸಲ, ಆಶ್ವೀಜ ಮಾಸದ ಮೋಡದಂತೆ ಬಲು ಉಪಕಾರಿ ಅದು ಕಬೀರ, ಬಲು ಉಪಕಾರಿ ಅದು. ಹಲವು ಸಲ ಆಗದಿರೇ ಎರಡೊತ್ತಾದರೂ ನೋಡು, ಹಲವು ಸಲ ಆಗದಿರೇ ಎರಡೊತ್ತಾದರೂ ನೋಡು, ಸಾಧು ದರ್ಶನವ ಗೈದರೆ ಯಮನ ಧಾಳಿ ಇರದು ಕಬೀರ, ಯಮನ ಧಾಳಿ ಇರದು. ಎರಡೊತ್ತು ಆಗದಿರೇ ದಿನದಿ ಒಮ್ಮೆ ನೋಡೋ, ಎರಡೊತ್ತು ಆಗದಿರೇ ದಿನದಿ ಒಮ್ಮೆ ನೋಡು, ಸಾಧು ದರ್ಶನವ ಗೈದರೆ ಭವಜಲದಿ ದಾಟುವೆ ಕಬೀರ, ಭವಜಲದಿ ದಾಟುವೆ. ಪ್ರತಿದಿನವೂ ಆಗದಿರೇ ಎರಡು ದಿನಕ್ಕೆ ಒಮ್ಮೆ, ಪ್ರತಿದಿನವೂ ಆಗದಿರೇ ಎರಡು ದಿನಕ್ಕೆ ಒಮ್ಮೆ, ಸಾಧು ದರ್ಶನವ ಗೈದರೆ ದೊರಕುವುದುತ್ತಮ ಜನ್ಮ ಕಬೀರ, ದೊರಕುವುದುತ್ತಮ ಜನ್ಮ. ಎರಡು ದಿನಕ್ಕೆ ಆಗದಿರೇ, ಎರಡು ದಿನಕ್ಕೆ ಆಗದಿರೇ, ಎರಡು ದಿನಕ್ಕೆ ಆಗದಿರೇ, ಮೂರು ದಿನಕ್ಕೆ ಒಮ್ಮೆ, ಎರಡು ದಿನಕ್ಕೆ ಆಗದಿರೇ, ಮೂರು ದಿನಕ್ಕೆ ಒಮ್ಮೆ, ಸಾಧು ದರ್ಶನವ ಗೈದರೆ ಮುಕ್ತಿಯು ದೊರಕುವುದು ಕಬೀರ, ಮುಕ್ತಿಯು ದೊರಕುವುದು. ಮೂರ್ನಾಲ್ಕಕ್ಕೆ ಆಗದಿರೇ ವಾರಕ್ಕೊಮ್ಮೆ ನೋಡು, ಮೂರ್ನಾಲ್ಕಕ್ಕೆ ಆಗದಿರೇ ವಾರಕ್ಕೊಮ್ಮೆ ನೋಡು. ಕಬೀರ ಬಣ್ಣಿಸಿ ಪೇಳುತಿಹನೋ ವಿಳಂಬಗೈಯದಿರು ಕಬೀರ, ವಿಳಂಬಗೈಯದಿರು. ವಾರಕ್ಕೊಮ್ಮೆ ಆಗದಿರೇ ಪಕ್ಷಕ್ಕೊಮ್ಮೆ ನೋಡು, ವಾರಕ್ಕೊಮ್ಮೆ ಆಗದಿರೇ ಪಕ್ಷಕ್ಕೊಮ್ಮೆ ನೋಡು. ಕಬೀರ ಪೇಳುವ ಭಕ್ತ ಜನಕ್ಕೆ ಜನ್ಮ ಸಫಲಬಹುದು ಕಬೀರ, ಜನ್ಮ ಸಫಲಬಹುದು. ಪಕ್ಷಕ್ಕೊಮ್ಮೆ ಆಗದಿರೇ ಮಾಸಕ್ಕೊಮ್ಮೆ ನೋಡು, ಪಕ್ಷಕ್ಕೊಮ್ಮೆ ಆಗದಿರೇ ಮಾಸಕ್ಕೊಮ್ಮೆ ನೋಡು. ಇದು ಕಬೀರನ ನಿವೇದನೆ, ತಡ ಮಾಡದಿರಿನ್ನು ಕಬೀರ, ತಡ ಮಾಡದಿರಿನ್ನು. ಮಾಸಕ್ಕೊಮ್ಮೆ ಆಗದಿರೇ ಷಣ್ಮಾಸಕ್ಕೆ ಒಮ್ಮೆ, ಮಾಸಕ್ಕೊಮ್ಮೆ ಆಗದಿರೇ ಷಣ್ಮಾಸಕ್ಕೆ ಒಮ್ಮೆ. ಇನ್ನಾದರೂ ತಡ ಮಾಡದಿರೋ ನನ್ನ ಮಾತು ಕೇಳು ಕಬೀರ, ನನ್ನ ಮಾತು ಕೇಳು. ಷಣ್ಮಾಸಕ್ಕೆ ಆಗದಿರೇ ವರ್ಷಕ್ಕೊಮ್ಮೆ ನೋಡೋ, ಷಣ್ಮಾಸಕ್ಕೆ ಆಗದಿರೇ ವರ್ಷಕ್ಕೊಮ್ಮೆ ನೋಡು. ಕಬೀರ ಪೇಳುವ ಭಕ್ತ ಜನಕ್ಕೆ ಜನ್ಮ ಸಫಲಬಹುದು ಕಬೀರ, ಜನ್ಮ ಸಫಲಬಹುದು.
ವರ್ಷಕ್ಕೊಮ್ಮೆ ಆಗದಿರೇ, ವರ್ಷಕ್ಕೊಮ್ಮೆ ಆಗದಿರೇ, ವರ್ಷಕ್ಕೊಮ್ಮೆ ವರ್ಷಕ್ಕೊಮ್ಮೆ ಆಗದಿದ್ರೆ ಏನಂತೆ, ಎರಡು ವರ್ಷಕ್ಕೂ ನೋಡಿದ್ರೆ ಆಯ್ತು. ವರ್ಷಕ್ಕೊಮ್ಮೆ ಆಗದಿರೇ ದೋಷವು ತಗಲುವುದು, ವರ್ಷಕ್ಕೊಮ್ಮೆ ಆಗದಿರೇ ದೋಷವ ತಗಲುವುದು. ಕಬೀರ ಪೇಳುವ ಜೀವರಿಗೆ ಮುಕ್ತಿಯೆಂದು ದೊರೆಯದು, ಕಬೀರ ಮುಕ್ತಿಯೆಂದು ಸಿಗದು. ಬೇಡ ಅಂತ ನೂರು ಕತೆ ನಮಗಿಲ್ಲ. ದೇವರು ದೊಡ್ಡವ.
ಯಸ್ಯ ಅಂತಂ ನ ವಿದುಃಸುರಾಸುರಗಣ ದೇವಾಯ ತಸ್ಮೈ ನಮಃ. ಶ್ರೀರಾಮಕೃಷ್ಣ ಪರಮಹಂಸರನ್ನೇ ಮೊದಲು ಮಾಡಿಕೊಂಡು ಸಕಲ ಯತೀಶ್ವರರ ಚರಣಾರವಿಂದಗಳಲ್ಲಿ ಪ್ರಣಾಮ ಸಲ್ಲಿಸುತ್ತಾ, ಕವಿಗಳು, ಸಾಹಿತಿಗಳು, ಗ್ರಂಥಕರ್ತರು, ಬೆಳಗಾವಿಯನ್ನೇ ದಕ್ಷಿಣೇಶ್ವರವನ್ನಾಗಿ ಮಾಡಿರ್ತಕ್ಕಂಥ ಸ್ವಾಮಿ ಪುರುಷೋತ್ತಮಾನಂದ ಮಹಾರಾಜರ ಚರಣಾರವಿಂದಗಳಲ್ಲಿ ಪ್ರಣಾಮ ಸಲ್ಲಿಸುತ್ತೇನೆ. ಇಲ್ಲಿ ಬಂದ ಕೂಡಲೇ ಏನಾಗ್ತದಂದ್ರೆ ಪರಮಹಂಸರಿದ್ದಂಗ.